ಎಲ್ಲಿ ರಾಜ ಸೀಟ್ಗೆ ಹೋದ್ರು ಈ ಥರ ಸಿಗಲ್ಲ, ಆದರೆ ನಮ್ಮ ತಿಪ್ಪೆಗುಂಡಿಲಿ ಈ ಥರ ಎಲ್ಲ ಸಿಗುತ್ತೆ. ಹಾಯ್ ನಮಸ್ಕಾರ, ನಾವಿವತ್ತು ನಮ್ಮ ಮಡಿಕೇರಿಯ ಎಲ್ಲಾ ಕಸಗಳು ಒಂದು ಕಡೆ ಶೇಖರಣೆ ಆಗುವಂತಹ ಜಾಗಕ್ಕೆ ಹೋಗ್ತಾ ಇದೀವಿ. ಅದನ್ನ ನಾವು ತಿಪ್ಪೆಗುಂಡಿ ಅಂತ ಕರಿತೀವಿ. ಬನ್ನಿ, ನಮ್ಮ ಮಡಿಕೇರಿಯ ಕಸ ಎಲ್ಲಿ ಹೋಗಿ ಶೇಖರಣೆ ಆಗುತ್ತೆ, ಏನೇನಾಗುತ್ತೆ ಅಲ್ಲಿ ಅಂತ ನೋಡ್ಕೊಂಬರೋಣ.
ಕಸ ಹಸಿಯೇ ಇರಲಿ, ಕಸ ಒಣಗಿತ್ತಿರಲಿ, ಕಸ ಪೇಪರ್ದಿರಲಿ, ಕಸ ಪ್ಲಾಸ್ಟಿಕ್ ಇರಲಿ, ಹಾನಿ ತರುವಂತ ಕಸವೇ ಇರಲಿ.
ತಿಪ್ಪೆಗುಂಡಿಗೆ ಸ್ವಾಗತ.
ಬೇರೆ ಮಾಡಿ ಎಲ್ಲ ಬೇರೆ ಮಾಡಿ, ಬೇರೆ ಮಾಡಿ ಎಲ್ಲ ಬೇರೆ ಮಾಡಿ.
ಆಲ್ಮೋಸ್ಟ್ ಮಡಿಕೇರಿ ಟೌನು ಮತ್ತೆ ಇಲ್ಲಿಂದ ಸಂಪಿ ಗೇಟ್ ವರೆಗೂ.
ಸಂಪಿಗೇಟ್.
ಸಂಪಿ ಗೇಟ್, ಮಂಗಳೂರು ರೋಡ್ ಸ್ಟ್ಯಾಚು ಇದೆಯಲ್ಲ, ಅಲ್ಲಿಂದ ಬರ್ತದೆ. ಆಲ್ಮೋಸ್ಟ್ ಮಡಿಕೇರಿ ಟೌನ್ ಒಳಗಡೆ ಮಾತ್ರ.
ಓಕೆ, ಮಡಿಕೇರಿ ಟೌನ್ ಮಾತ್ರ.
ಮಡಿಕೇರಿ ಟೌನ್.
ಟೋಟಲ್ ಒಂದಿನಕ್ಕೆ ಎಷ್ಟು ಕಸ ಸಂಗ್ರಹಣೆ ಆಗ್ಬೋದು, ಎಷ್ಟು ಗಾಡಿ ಅಂತ ಹೇಳ್ಬೋದು?
ಒಟ್ಟು 12 ಗಾಡಿ ಇದೆ.
12 ಗಾಡಿನೂ ಬರುತ್ತೆ?
12 ಗಾಡಿನೂ ಡೈಲಿ ಬರುತ್ತೆ.
ಡೈಲಿ ಬರುತ್ತೆ. ಸೀರಿಯಸ್ಲಿ ಎಷ್ಟೊಂದು ಕಸ ಇದೆ ಅಂದ್ರೆ ಇಲ್ಲಿ ಎಷ್ಟೊಂದು ಪೇಪರ್ಗಳು, ಪ್ಲಾಸ್ಟಿಕ್ಗಳು, ನಿಮ್ಮ ಮನೆಯಿಂದ ಬಂದಿರೋ ಐಟಮ್ಗಳು ಹುಡ್ಕಿದ್ರೆ ಇಲ್ಲಿ ಸಿಕ್ಬಿಡ್ಬೋದು. ಎಲ್ಲ ಕಸ ಇಲ್ಲಿ ಬರಲೇಬೇಕು ನೋಡಿ, ಆ ಥರ ಡಂಪ್ ಮಾಡ್ತಾರೆ. ಆಮೇಲೆ ಇವ್ರು ಬಂದ್ಬಿಟ್ಟು ಅದನ್ನ ಬೇರೆ ಮಾಡ್ತಾರಂತೆ. ಹಸಿ ಕಸ ನೋಡಿ, ಹಸಿ ಕಸ, ತರಕಾರಿ ವೇಸ್ಟ್ಗಳು, ಅಲ್ಲಿ ಹೂ ಕಸ, ಅದು ಇದು ಎಲ್ಲ ಕಾಣಿಸ್ತದೆ ಇಲ್ಲಿ. ಕೆಳಗಡೆನೆ ಜ್ಯೋತಿನಗರ, ಜ್ಯೋತಿನಗರದ ಮೇಲೆ ಆಮೇಲೆ ಆ ಕಡೆ ರೈಫಲ್ ರೇಂಜ್ ಬರುತ್ತೆ. ಸೊ ಈ ಥರ ಕಾಣಿಸುತ್ತೆ ನೋಡಿ ಸೀನರಿ, ಎಷ್ಟು ಸಖತ್ತಾಗಿದೆ ಅಲ್ವಾ. ಕಸ ಇದೆ ಅಂತ ಬಿಟ್ಟರೆ ಇದೊಂದು ಸೂಪರ್ ಆಗಿರೋ ವ್ಯೂ ಪಾಯಿಂಟ್ ಆಗಿರುತ್ತೆ. इधर से आप?
आसाम से।
ಅಸ್ಸಾಂ से आप तीन लोग?
हाँ,
ಕನ್ನಡ ಬರುತ್ತೆ ನಿಮಗೆ? नहीं आता है। कितने दिन से काम कर रहे हैं इधर?
हम लोग तो एक सप्ताह हुआ आने के लिए।
हफ्ता मीन्स 1 ईयर?
हाँ।
ओ ग्रेट ग्रेट। क्या काम करते हैं इधर?
एक कूड़ा के लिए काम कर रहा हूँ।
सेपरेट करते हैं आप?
हाँ।
Okay okay okay. Separate करके किधर डालते हैं, किधर जाते हैं?
ये बहुत जगह में जाता है।
ಈ ಜಾಗನ ಒಂದು ಟಿಕೆಟ್ ಎಲ್ಲ ಫಿಕ್ಸ್ ಮಾಡಿಬಿಟ್ಟು ಇಲ್ಲಿಗೆ ನಮ್ಮ ಪ್ರವಾಸಿಗರನ್ನ ಕರೆಸಿದ್ರೆ ಸಖತ್ತಾಗಿರುತ್ತೆ. ಯಾಕಂದ್ರೆ ಅಂಥ ಒಂದು ವ್ಯೂ ಪಾಯಿಂಟ್ ಇಲ್ಲಿದೆ. ಕಸ ಇದೆ ಅಂತ ಒಂದು ಬಿಟ್ಟರೆ ಬಾಕಿ ಎಲ್ಲನೂ ಸಖತ್ತಾಗಿದೆ. ಈ ಕಸಗಳನ್ನ ನೋಡೋಕ್ಕೆ ನಮ್ಮ ಮಡಿಕೇರಿಯವ್ರನ್ನೂ ಕಳಿಸ್ಬೇಕು. ಹಿಂಗಿದೆ ನೋಡ್ರಪ್ಪ ಕಸ, ಅದಕ್ಕೆ ಹಸಿ ಕಸ ಮತ್ತು ಒಣ ಕಸನ ನೀವೇ ಬೇರೆ ಮಾಡಿಕೊಡ್ರಿ. ಮತ್ತು ಇಷ್ಟು ಕಸ ಬಂದ್ಬಿಟ್ಟು ಇಲ್ಲೇ ಕೊಳಿತಾ ಇದ್ದರೆ ನೋಡಿ, ಅದೆಲ್ಲ ತುಂಬ ವರ್ಷಗಳಾಗಿದೆ ಅಂದ್ಕೊಳ್ತೀನಿ. ನಮ್ಮ ಮಡಿಕೇರಿಗೆ ಸ್ವಚ್ಛ ನಗರಿ ಅನ್ನುವಂಥ ಪಟ್ಟ ಕೂಡ ಬಂದಿದೆ. ಆ ಸ್ವಚ್ಛ ನಗರಿ ಅನ್ಸ್ಕೊಳ್ಳೋಕ್ಕೆ, ನಗರ ಸ್ವಚ್ಛ ಆಗಿರೋಕ್ಕೆ ಕಾರಣ ಕಲುಷಿತವಾಗಿರುವಂಥ ಈ ಜಾಗ. ಯಾಕಂದರೆ ಕಸಗಳೆಲ್ಲ ಬಂದಮೇಲೆ ಕಲುಷಿತ ಆಗಲೇಬೇಕಲ್ಲ. ಈ ಜಾಗಕ್ಕೆ ನಾವು ಒಂದು ಸೆಲ್ಯೂಟ್ ಹೇಳಬೇಕು. ಮತ್ತು ನಮ್ಮ ಕಸಗಳನ್ನು ಡೈಲಿ ತಂದಾಕುವಂತಹ ಇಂತಹ ಗಾಡಿ ಡ್ರೈವರ್ಸ್ಗಳಿಗೆ, ಹೆಲ್ಪರ್ಗಳಿಗೆ ನಾವು ಒಂದು ಸಲಾಮ್ ಹೊಡಿಲೇಬೇಕು. ಆಪ್ರೇಟ್ ಮಾಡೋದು ಅಂತ ಹೇಳ್ತಾ ಇದ್ದಾರೆ ನೋಡಿ. ಇಲ್ಲಿ ಹಾಕ್ಬಿಟ್ಟು ಕಸನ ಇದು ಇವಾಗ ಒಂಥರ ಮಾಡೆಲ್ ಥರ ಇಟ್ಟಿದ್ದಾರೆ. ಅಂದರೆ ಈ ಥರ ನಡೆಯುತ್ತೆ ನೋಡಿ ಅಂತ. ಕೆಲಸ ಆಗ್ತಿಲ್ಲ ಅಂತ ಅನಿಸುತ್ತೆ, ಯಾಕಂದರೆ ಕಸದ ಏನು ಕಾಣಿಸ್ತಾ ಇಲ್ಲ ಇದರಲ್ಲಿ, ಎಲ್ಲ ತುಕ್ಕಿಡ್ದು ಹೋಗ್ಬಿಟ್ಟಿದೆ ಥರ ಇದೆ. ಸೊ ಈ ಥರ ಕಾಣಿಸುತ್ತೆ. ಒಂಥ ಸ್ಮೆಲ್ ಇದೆ ಅಂದರೆ ಅಮ್ಮ ತಡ್ಕೊಬೇಕು ನೀವು. ಇದನ್ನ ನೋಡ್ಬೇಕಂದ್ರೆ ನೀವು ತಡ್ಕೊಬೇಕು. ಎಲ್ಲ ಐಟಮ್ಸ್ ಇದೆ ಇಲ್ಲ. ಸೊ ಇದ್ರೊಳಗಡೆ ಕಸ ಹಾಕ್ತಾರಂತೆ, ಇದನ್ನೇ ಮಾಡ್ತಾರಂತೆ ಅಂತ ಹೇಳ್ತಿದ್ದಾರೆ. ಇದೇನಿದೆ ಇದು?
ಓ, ಸುಮಾರು ವರ್ಷಗಳ ಹಿಂದಿನ ಕಸ ಇದೆ ಗುರು ಇದು. ಸೊ ನೋಡಿ, ಪರಿಸ್ಥಿತಿ ಈ ಥರ ಇದೆ. ನಾವು ಎಷ್ಟು ಜಾಸ್ತಿ ಉಪಯೋಗಿಸ್ತೀವಿ ಪ್ಲಾಸ್ಟಿಕ್ಗಳು, ಅದೆಲ್ಲ ಅಲ್ಲೋಗಿ ಸ್ಟೋರ್ ಆಗುತ್ತೆ. ಹಸಿ ಕಸ ಆದರೆ ಪರವಾಗಿಲ್ಲ. ಸೊ ಇಷ್ಟಾದ್ಮೇಲೂ ಕೆಲವರು ಗಾಡಿಗಳಿಗೆ ಕಸ ಹಾಕಲ್ಲ ನೀಟಾಗಿ, ರಸ್ತೆ ಬದಿ ಎಸ್ದು ಹೋಗ್ತೀರಾ. ಆಮೇಲೆ ರಾತ್ರಿ ಮೆಲ್ಲಗೆ ಬಂದ್ಬಿಟ್ಟು ರೋಡ್ ಸೈಡ್ ಎಸ್ಬಿಟ್ಟು ಹೋಗ್ಬಿಡ್ತೀರಾ. ಅಂಥವ್ರಿಗೆ ನಾವು ಹೇಳೋದೊಂದೇ, ನೀವು ಬರೀ ಮಕ್ಕಳಲ್ಲ. Thank you.
ಬೇರೆ ಮಾಡಿ, ಎಲ್ಲ ಬೇರೆ ಮಾಡಿ.